Hi ಎಲ್ಲರಿಗೂ and welcome back. Evening tea ಜೊತೆ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಕ್ಯಾಬೇಜ್ ಪಕೋಡ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಅದೇ ಅಲ್ಲದೆ ಈ ಕ್ರಿಸ್ಪಿಯಾದ ಕ್ಯಾಬೇಜ್ ಪಕೋಡನ ಇಷ್ಟು ಕೆಂಪಾಗಿ ಯಾವುದೇ ಕೆಮಿಕಲ್ ಇರೋ ಕಲರಿಂಗ್ ಏಜೆಂಟ್ ಯೂಸ್ ಮಾಡದೆ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಹಾಗಿದ್ದರೆ ರುಚಿಯಾದ ಗರ್ಗರಿಯಾದ ಕ್ಯಾಬೇಜ್ ಪಕೋಡ ಮಾಡೋದು ಹೇಗೆ ಅನ್ನೋದನ್ನು ನಾವು ನೋಡೋಣ. ಮೊದಲಿಗೆ ನಾನು ಕ್ಯಾಬೇಜ್ ಅಂದರೆ ಎಲೆಕೋಸನ್ನ ಈ ರೀತಿ ತೆಳ್ಳಗೆ ಉದ್ದವಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಉಪ್ಪು ಹಾಕಿ ಬಿಸಿ ನೀರು ಹಾಕಿ ಒಂದು ಐದು ನಿಮಿಷ ನೆನೆ ಇಡೋಣ. ಸೊ that ಇದರಲ್ಲಿ ಏನಾದರೂ ಕೆಮಿಕಲ್ಸು ಅಥವಾ ಹುಳುಗಳು ಇದ್ದರೆ ಅದು ಹೋಗುತ್ತೆ ಅಂತ. ಇದು ಸ್ವಲ್ಪ ಹೊತ್ತು ಕಳೆದು ನೀರು ಚೇಂಜ್ ಮಾಡಿ ಅಗೇನ್ ಅದಕ್ಕೆ ಒಳ್ಳೆ ನೀರು ಹಾಕಿ ಈ ರೀತಿ ತೊಳೆದು ಅದರಲ್ಲಿರುವ ಎಕ್ಸ್ಟ್ರಾ ನೀರಿನ ಅಂಶನ ನಾವು ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ಬೇಕು. ಇದಕ್ಕೆ ತೆಳ್ಳಗೆ ಹೆಚ್ಚಿರುವಂತಹ ಈರುಳ್ಳಿ, ಹಾಂ ನಾನು ಮೊದಲೇ ಹೇಳಿದ್ನಲ್ಲ, ತುರಿದಿರುವಂತಹ ಬೀಟ್ರೂಟ್ ಹಾಕ್ಕೊಂಡಿದ್ದೀನಿ ಕಲರ್ಗೆ. ಇದು ಒಳ್ಳೆ ಕಲರ್ ಕೊಡುತ್ತೆ ಪಕೋಡಾಗೆ. ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಅಚ್ಕಾರದ ಪುಡಿ, ಸಣ್ಣಗೆ ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಡಲೆ ಹಿಟ್ಟು ಒಂದು ಮುಕ್ಕಾಲು ಕಪ್ಪು, ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು. ಇದು ಕ್ರಿಸ್ಪಿ ಕೊಡುತ್ತೆ, ಪಕೋಡ ಮಾಡಿದಾಗ ಒಳ್ಳೆ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಬರುತ್ತೆ. ಇನ್ನು ಇದಕ್ಕೆ ನೀರು ಸೇರಿಸ್ಬೇಡಿ, ಹೀಗೇ ನೀವು ಚೆನ್ನಾಗಿ ಕಲಸ್ಕೊಳ್ಬೇಕು.
ಈ ಕ್ಯಾಬೇಜು, ಈರುಳ್ಳಿ, ಬೀಟ್ರೂಟ್ನಲ್ಲಿ ಏನು ನೀರಿನಂಶ ಇರುತ್ತೆ ಅಷ್ಟೇ ಸಾಕಾಗುತ್ತೆ ಈ ಹಿಟ್ಟು ಕಲಸೋದಕ್ಕೆ.
ಇನ್ನು ಇದನ್ನು ನೀವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಉಂಡೆ ಉಂಡೆ ಮಾಡಿ ಬಿಡಬಾರ್ದು, ಈ ರೀತಿ ಎಣ್ಣೆಗೆ ಉದುರಿಸ್ಬೇಕಾಗತ್ತೆ. ಆಗ ನಿಮಗೆ ಪಕೋಡದ ಶೇಪ್ ಬರುತ್ತೆ. ಇಲ್ಲ ಅಂತಂದರೆ ಆ ಪಕೋಡ ಶೇಪ್ ಬರಬೇಕು ಅಂತಂದರೆ ನೀವು ಈ ರೀತಿಯಾಗಿಯೇ ಉದುರಿಸಿ ಎಣ್ಣೆಗೆ ಬಿಡಬೇಕಾಗತ್ತೆ. ಚೆನ್ನಾಗಿ ಎರಡೂ ಕಡೆ ಗರ್ಗರಿ ಆಗೋ ತನಕ ಡೀಪ್ ಫ್ರೈ ಮಾಡಬೇಕು. ನೋಡಿ, ಕಲರ್ ಕೂಡ ಎಷ್ಟು ಒಳ್ಳೆ ರೆಡ್ ಕಲರಾಗಿ ಬಂದಿದೆ ಅಲ್ವಾ, ಕ್ರಿಸ್ಪಿಯಾಗಿ ಕೂಡ ಆಗಿದೆ. ತುಂಬಾ ಟೇಸ್ಟಿಯಾದ ಕ್ರಿಸ್ಪಿಯಾದ ಕ್ಯಾಬೇಜ್ ಪಕೋಡ ರೆಡಿ ಆಯಿತು. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಕ್ಯಾರಮಲ್ ಟೀನ ಸರ್ವ್ ಮಾಡಿದ್ದೀನಿ. ಕ್ಯಾರಮಲ್ ಚಾಯ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಮೊದಲೇ ಒಂದು ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ, ಚೆಕ್ ಮಾಡ್ಬೋದು. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕ್ತೀನಿ. ತುಂಬಾ ಗರ್ಗರಿಯಾದ ಕ್ರಿಸ್ಪಿಯಾದ ಕ್ಯಾಬೇಜ್ ಪಕೋಡ ರೆಡಿ ಆಯಿತು. ನೀವು ಕೂಡ ಹೀಗೆ ಒಂದು ಸತಿ ಟ್ರೈ ಮಾಡಿ ಹಾಗೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಸಿಕ್ ತಿಳಿಸಿ ಹೇಗಿತ್ತು ಅಂತ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸ್ಟೇ ಟ್ಯೂನ್, ಸ್ಟೇ ಕನೆಕ್ಟೆಡ್ ಹಾಗೂ thank you for watching.